ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories ನಿಮಗೆ ಸ್ವಾಗತ. ಇವತ್ತಿನ ವಿಚಾರ ಬಂದು Bengaluru Bulls ಲಾಸ್ಟ್ ಮ್ಯಾಚ್ ಅಂತ ಹೇಳಬೇಕು. PKL season 10 ಬಾಯ್ ಬಾಯ್ ಅನ್ಬೇಕು ಹರಿಯಾಣ ವಿರುದ್ಧ ಆಡಿದ ಮೇಲೆ ಅಂತ ಹೇಳ್ತೀನಿ ಗುರು. ನಾಳೆ ನಡೆಯುತ್ತೆ ಅಂತ ಹೇಳ್ಬೇಕು. 20ನೇ ತಾರೀಕು Bengaluru Bulls Haryana Steelers ಮುಖಾಮುಖಿ ಯಾವ ರೀತಿ ಮತ್ತು ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಇರುತ್ತೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. Bengaluru Bulls ಅವರು ಸೇಡನ್ನ ತೀರ್ಸ್ಕೊತಾರೆ, ಲಾಸ್ಟ್ ಮ್ಯಾಚು ಗೆದ್ದೆ ಅಭಿಮಾನಿಗಳು ಖುಷಿ ಕೊಡ್ತಾರೆ, ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. Bengaluru Bulls ಅವರು PK ಸೆಂಟರ್ನಲ್ಲಿ ಲಾಸ್ಟ್ ಮ್ಯಾಚು ಹರಿಯಾಣ ಸ್ಟೀಲರ್ಸ್ ಅಂತ ಹೇಳಬೇಕು. ಅದು ಕೂಡ ಸೇಡ್ ತೀರ್ಸ್ಕೋಬೇಕು ಅಂತ ಹೇಳ್ತೀನಿ. ಅದು ಕೂಡ ಅವರ ಹೋಮ್ ಗ್ರೌಂಡಲ್ಲಿ ಅಂತ ಹೇಳಬೇಕು. ಅವರು ಕೂಡ ಚೆನ್ನಾಗಿ ಫಾರ್ಮ್ಗೆ ಬಂದರೆ ಅಂತ ಹೇಳಬೇಕು. ಲಾಸ್ಟ್ ಮ್ಯಾಚು ಪುಣೇರಿ ಪಲ್ಟನ್ಸ್ ಅವರು ಕೂಡ ಸೋತಿದ್ದಾರೆ ಅಂತ ಹೇಳಬೇಕು. ನಮ್ಮ ತಂಡ ಫಾರ್ಮಲ್ಲಿ ಅಂತ ಹೇಳಬೇಕು ಗುರು. Bengaluru Bulls ಫಾರ್ಮಲ್ಲೇ ಈ ವರ್ಷ ಅಂತ ಹೇಳಬೇಕು. ಆದರೆ ಹರಿಯಾಣದ ವಿರುದ್ಧ ಯಾವ ರೀತಿ ರೆಕಾರ್ಡ್ ಇದೆ Bengaluru Bulls ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ನೋಡ್ತಿರ್ಬೋದು, Bengaluru Bulls 9 ಬಾರಿ ಮುಖಾಮುಖಿಯಾಗಿದೆ ಅಂತ ಹೇಳ್ಬೇಕು. ಎರಡು ತಂಡಗಳು PKL ಇತಿಹಾಸದಲ್ಲಿ 5 ಬಾರಿ Bengaluru Bulls ತಂಡ ಗೆದ್ದಿದೆ, 4 ಬಾರಿ ಹರಿಯಾಣದವರು ಗೆದ್ದಿದ್ದಾರೆ ಅಂತ ಹೇಳಬೇಕು. ಏನು ಅಷ್ಟೊಂದು ವ್ಯತ್ಯಾಸ ಇಲ್ಲ ಅಂತ ಹೇಳಬೇಕು. ಮತ್ತು ಒಂದು ಬಾರಿ ಕೂಡ ಟೈ ಆಗಿಲ್ಲ ಅಂತ ಹೇಳಬೇಕು. ಮತ್ತು Bengaluru Bulls ಹೈಯೆಸ್ಟ್ ಸ್ಕೋರ್ ಬಂದು 49 ಮತ್ತು ಹರಿಯಾಣ ಸ್ಟೀಲರ್ಸ್ 38 ಅಂತ ಹೇಳಬೇಕು. ಮತ್ತು Bengaluru Bulls ಲೋಯರ್ ಸ್ಕೋರ್ 27, ಹರಿಯಾಣದ 24 ಅಂತ ಹೇಳಬೇಕು. ಎರಡು ತಂಡಗಳು ಹೋಲ್ಸ್ಕೋದು ಅಂದರೆ ಕಂಪ್ಯಾರಿಸನ್ ಈಕ್ವಲ್ ಆಗಿದೆ ಅಂತ ಹೇಳಬೇಕು. ನಮ್ಮ Bengaluru Bulls ಒಂದು ಪಂದ್ಯ ಅಧಿಕ ಪಂದ್ಯ ಗೆದ್ದರೆ ಅಂತ ಹೇಳಬೇಕು. ಮತ್ತು ಹೈಯೆಸ್ಟ್ ಸ್ಕೋರು ಲೋಯರ್ ಸ್ಕೋರ್ ಎಲ್ಲ ನಮ್ಮ Bengaluru Bulls ಫಸ್ಟ್ ಅಂತ ಹೇಳಬೇಕು ಗುರು. ಇನ್ನು 4 ಮ್ಯಾಚ್ ಮುಖಾಮುಖಿಯಾದಾಗ ಎರಡು ತಂಡಗಳು PKL ಇತಿಹಾಸದಲ್ಲಿ Bengaluru Bulls 2 ಬಾರಿ ಗೆದ್ದರೆ, ಹರಿಯಾಣದವರು 3 ಬಾರಿ ಗೆದ್ದರೆ ಅಂತ ಹೇಳಬೇಕು. ಇಲ್ಲೂ ಕೂಡ ಈಕ್ವಲ್ ಆಗಿದ್ದಾರೆ ಅಂತ ಹೇಳಬೇಕು. ಇನ್ನು Bengaluru Bulls ಇವತ್ತು ನಾಳೆ ಮ್ಯಾಚ್ ಸೋಲ್ತು ಅಂತ ಅಂದರೆ ಅಲ್ಲೂ ಕೂಡ ಹರಿಯಾಣದವರು ಮೇಕ್ ಹೋಗ್ತಾರೆ ಅಂತ ಹೇಳಬೇಕು. ಈಕ್ವಲ್ ಆಗುತ್ತೆ, ಕಂಪ್ಯಾರಿಸನ್ ಈಕ್ವಲ್ ಆಗುತ್ತೆ. ಆದರೆ ಗೆಲ್ತು ಅಂತಾರೆ ಕಂಪ್ಯಾರಿಸನ್ ಎರಡೆರಡು ಮ್ಯಾಚ್ ಈಕ್ವಲ್ ಆಗುತ್ತೆ ಮತ್ತೆ ಅಂತ ಹೇಳಬೇಕು. Bengaluru Bulls ಈಗ ಗೆದ್ದು ಸೇಡ್ ತೀರ್ಸ್ಕೋಬೇಕು ಅಂತ ಹೇಳ್ತೀನಿ. ಲಾಸ್ಟ್ ಮ್ಯಾಚು ಸ್ವಲ್ಪ ಗೆಲುವಿನಿಂದ ಅಭಿಮಾನಿಗಳು ಖುಷಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳಬೇಕು. ಎರಡು ಮ್ಯಾಚು ಕೂಡ ಸೋಲ್ತಾರೆ, ಗುಜರಾತ್ ಸೋತ್ರು ಮತ್ತು ಲಾಸ್ಟ್ ಮ್ಯಾಚು ಕೂಡ ದಬಾಂಗ್ದಲ್ಲಿ ಕೇಸರು ಸೋತ್ರು, ನಮಗಂತ ಬೇಜಾರಾಗಿದೆ. ಹರಿಯಾಣದವರು ಗೆಲ್ತಾರೆ ಕಮೆಂಟ್ ಮಾಡಿ ಗುರು. ಸಿಗೋಣ ತಡ, ಬಾಯ್ ಬಂದು ನಮಸ್ಕಾರ ಗುರು.